ಕೇಳುತ್ತಂತ ಕೇಳಿದ್ವಿ. ಆ ಅಲ್ಲೇ ನೋಡಿ ಮಾತಾಡೋಣ ಅಕ್ಕ, ಒಂದು ಶುಭಾಶಯ. ನಿಮ್ಮೂರಲ್ಲಿ ನೀವು ಸಾಬೀತು ಮಾಡ್ಕೊಳಕ್ ಒಂದು ಅವಕಾಶ. ಇನ್ನೇನ್ ಚುನಾವಣೆ ಕಾವು ಹೆಚ್ಚಾಗಿದೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ, ಯಾವಾಗಿಂದ ಶಿವಮೊಗ್ಗ ಹೋಗ್ತಾ ಇದ್ದೀರಿ, ಏನ್ ಕತೆ?
ಇದರಲ್ಲಿ ತಯಾರಿ ಅಂತ ಏನಿಲ್ಲ. ಲಾಸ್ಟ್ ಒಂದು ಒಂಬತ್ತು ವರ್ಷದ ಹಿಂದೆ ನಾನು ಎಲೆಕ್ಷನ್ ನಿಂತಿದ್ದೆ. ಬಟ್ ಅದು ಬೇರೆ ಪಕ್ಷ, ಬೇರೆ ಟೈಮ್ ಕೂಡ ಅದು ಆವಾಗ. ಇನ್ನು ತಯಾರಿ ಅಂತೇನಿಲ್ಲ. ನಾನು ಶಿವಮೊಗ್ಗಕ್ಕೆ ಹೋಗ್ತಾನೆ ಇದ್ದೀನಿ, ಮಧು ಎಲೆಕ್ಷನ್ಸ್ಗೆಲ್ಲ ಹೋಗಿದ್ದೀನಿ, ಮಧ್ಯದಲ್ಲೂ ಹೋಗಿದ್ದೀನಿ. ಆಮೇಲೆ ನಮ್ಮ ಬಂಗಾರದ ಅಮ್ಮ ವರ್ಕ್ ನಡೀತಾ ಇರ್ಬೇಕಾದ್ರೆ ಅಲ್ಲಿಗೂ ಹೋಗಿದ್ದೀನಿ, ಹೋಗ್ತಾ ಇರ್ತೀನಿ ಆ್ಯಕ್ಚುಲಿ ನಾನು ಅವಾಗವಾಗ. ಸೊ ತಯಾರಿ ಅಂತೇನಿಲ್ಲ, ಎಲ್ಲ ಯಾರೂ ಹೊಸಬ್ರಿಲ್ಲ ಅಲ್ಲಿ, ನನಗೆ ಗೊತ್ತಿರೋ ಜನ, ಸೊ ನೋ ಪ್ರಾಬ್ಲಮ್.
ಆ ಈ ಸಲ ನಿಮಗೆ ಯಾವ ರೀತಿಯ ಆತ್ಮವಿಶ್ವಾಸ ಅಂದ್ರೆ ನಂಬಿಕೆ, ಈ ಸಲ ನಾನು ಒಂದೊಳ್ಳೆ ಲೀಡ್ ನಲ್ಲಿ ನಾನು ಗೆಲ್ತೀನಿ, ಆ ಥರದ ಒಂದು ತಯಾರಿ ಮಾಡ್ಕೊಂಡಿದ್ದೀನಿ. ಈ ಸಲ ನಿಮ್ಮ ನಿಮ್ಮ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರು ನಿಮ್ಮ ತಮ್ಮವರು, ಒಂದು ಹೋಲ್ಡ್ ಇದೆ ಈಗ, ಆಗಿಕ್ಕಿಂತ ಈಗ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಲ್ಡ್ ಇದೆ. ನಿಮಗೆ ಯಾವ ರೀತಿ ಭರವಸೆ ಇದೆ ಸರ್?
ನನಗೆ ಭರವಸೆ ಇದೆ ನಾನು ಗೆಲ್ತೀನಿ ಅಂತ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ನಮ್ಮ ಪಕ್ಷದ ಕೆಲಸಗಳು ತುಂಬ ಚೆನ್ನಾಗಾಗಿದೆ. ಆಮೇಲೆ ಮಧುನೂ ಅಷ್ಟೇ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಆಮೇಲೆ ಅವನಿಗೆ ಸಿಕ್ಕಿರೋ ಪೋರ್ಟ್ಫೋಲಿಯೋ ಕೂಡ ತುಂಬ ಒಳ್ಳೆಯ ಪೋರ್ಟ್ಫೋಲಿಯೋ. ಅವನಿಗೆ ಭಾಳ ಕೆಲಸ ಮಾಡೋಕ್ಕೆ ಅವನಿಗೆ ಎಷ್ಟು ಕೆಲಸ ಹೇಳಿದ್ರು ಮಾಡ್ತಾನೆ ಮಧು. ಸೊ ಅವನ ಜೊತೆಗೆ ನಾನು ಜೊತೆಗೆ ಓಡಾಡ್ಕೊಂಡು ಹೋಗೋದೆಲ್ಲ ಮಾಡ್ತಾ ಇದ್ದೀವಿ ನಾವೀಗ. ಸೊ
ಆ ಇನ್ನೊಂದು ವಿಷಯ ಕೇಳ್ಪಡ್ತಿದ್ವಿ ಅಂದ್ರೆ, ಸೊರಬದಿಂದ ಓಡಾಡ್ತಿದ್ರಿ ನೀವು ಯಾವಾಗ್ಲೂ ಹೋದ್ರೆ, ಈ ಬಾರಿ ಶಿವಮೊಗ್ಗದಲ್ಲಿ ಏನಾದ್ರು ಬಾಡಿಗೆ ಮನೆ ಮಾಡಿ ಅಲ್ಲಿಂದ ಪ್ರಚಾರಕ್ಕೆ ಅನುಕೂಲ ಆಗಂಗೆ ಆ ತರದ ಏನಾದ್ರು ಮಾಡ್ತೀರಿ?
ಹ್ಞೂ ಇಲ್ಲ, ಅಲ್ಲಿ ಆಗಲೇ ಮನೆ ಮಾಡಿದ್ದೀವಿ ನಾವು. ಎರಡು ಮನೆ ಇದೆ ಅಲ್ಲೀಗ. ಮಧು ಮನೆ ಪಕ್ಕದಲ್ಲೇ ನಮ್ಮ ಮನೆಯೂ ಇದೆ ಒಂದು. ಸೊ ಆಮೇಲೆ ನಾನು ಬರೀ ಸೊರಬ ಓಡಾಡಿಲ್ಲ, ನಾನು ಎಲ್ಲ ಕಡೆ ಹೋಗಿದ್ದೀನಿ. ತೀರ್ಥಹಳ್ಳಿ, ಸಾಗರ, ಹೊಸನಗರ ಎಲ್ಲ ಎಲ್ಲ ಕಡೆ ನಾನು ಹೋಗಿದ್ದೀನಿ. ನನಗೆ ಎಲ್ಲ ಕಡೆ ಜನ ಗೊತ್ತು. ನನಗೆ ಲಾಸ್ಟ್ ಒಂದು ಇದು ಒಂಬತ್ತು ವರ್ಷದಿಂದ ಓಡಾಡಿದ್ದೀನಿ.
ಮೇಡಮ್, ಈ ಸಲ ಚುನಾವಣೆ ಪ್ರಚಾರದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಯಾರೆಲ್ಲ ಸ್ಟಾರ್ಸ್ ಭಾಗಿಯಾಗ್ತಾರೆ?
ನಾವಿನ್ನೂ ಅದ್ರ ಬಗ್ಗೆ ಎಲ್ಲ ಏನೂ ಡಿಸ್ಕಸ್ ಮಾಡಿಲ್ಲ. ಬಟ್ ಯಾರಿಗೂ ತೊಂದರೆ ಅಂತೂ ಕೊಡಲ್ಲ. ಯಾಕಂದರೆ ಈ ಶೆಕೆನಲ್ಲಿ ಪಾಪ ಅವರುಗಳೆಲ್ಲ ಬಂದು ಕಷ್ಟಪಡೋದ್ರಿಂದ ಬೇಡ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಅಣ್ಣ ಇರ್ತಾರ?
ಅಣ್ಣ ಇರ್ತಾರೆ ಯಾವಾಗ ಶೂಟಿಂಗ್ ಶೂಟಿಂಗ್ ಇಲ್ಲದೆ ಇದ್ದಾಗ ಅವರು ಬಂದರು.
ಮೇಡಮ್, ಅಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ, ಯಾಕಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ ಸರಿ ಆಗ್ಬಾರ್ದು, ಆ ನಿಟ್ಟಿನಲ್ಲಿ ಎಷ್ಟು ಕಾರ್ಯೋನ್ಮುಖರಾಗಿದ್ದಾರೆ ಅಂತಕ್ಕಂಥದ್ದು, ಕಾರ್ಯಕರ್ತರು ಇರ್ಬೋದು, ಲೋಕಲ್ ಲೀಡರ್ಸ್.
ಮಿಸ್ಟೇಕ್ಸ್ ಅಂದರೆ ಏನು ಮಿಸ್ಟೇಕ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ?
ಮಿಸ್ಟೇಕ್ಸ್ ಅಲ್ಲ, ಮಿಸ್ಟೇಕ್ಸ್ ಮೀನ್ಸ್ ಸೋಲೋದಕ್ಕೆ ಏನೆಲ್ಲ ಇದಾಗಿತ್ತು, ಅದನ್ನ ಗೆಲ್ಲಕ್ಕೆ ಗೆಲುವಿಗೆ ಏನೆಲ್ಲ ಪೂರಕವಾಗಿ ಕಾರ್ಯ ಮಾಡ್ತಿದ್ದಾರೆ ಅಂತ.
ಹ್ಞೂ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಇದ್ದಿದ್ದು ಪಕ್ಷನೇ ಆ ಟೈಮೇ ಬೇರೆ ಅದು. ಆಮೇಲೆ ವರ್ಕ್ ಮಾಡೋಕ್ಕೆ ಸಿಕ್ಕಿದ್ದು ಅವಾಗ ಬರೀ ಹದಿನೇಳು ದಿವಸ ನಾನು ವರ್ಕ್ ಮಾಡಿದ್ದು. I think ಅವಾಗಲೂ ಕೂಡ ಜನ ನನ್ನ ಅಷ್ಟು ದಿನಕ್ಕೇ ನಾನು ಎಷ್ಟು ಜನ ಮೀಟ್ ಮಾಡೋಕ್ಕಾಯ್ತು ನಾನು ಮಾಡಿದೆ. ಸೊ ಅಷ್ಟು ಆ ನಂಬರ್ ಕೂಡ it's a big number for me.
Madam, ಈಗ ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರ ಜೊತೆ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಆಗಿರ್ಬೋದು ಒಂದು ಸಭೆ ಚರ್ಚೆ ಮಾಡೋದಕ್ಕೆ ಏನಾದ್ರೂ ಎಲ್ಲ ಪ್ಲಾನಿಂಗ್ ಎಲ್ಲ ಆಲ್ರೆಡಿ ಆಗಿದೆಯಾ ಹೇಗೆ ಮೇಡಮ್?
ಇವಾಗ ಬರೋ ವಾರದಿಂದ ಸ್ಟಾರ್ಟ್ ಆಗುತ್ತೆ. ಶಿವಮೊಗ್ಗದಲ್ಲಿ ಮೀಟಿಂಗ್ ಎಲ್ಲ ಇದೆ, ಇನ್ನು ಮೇಲ್ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಎಲೆಕ್ಷನ್ ಮುಗಿಯೋವರೆಗೂ ಸಂಪೂರ್ಣವಾಗಿ ನೀವು ಶಿವಮೊಗ್ಗದಲ್ಲೇ ಇರ್ತೀರಿ ಅಂತ?
ಇಲ್ಲ, ಹಾಗೇನಿಲ್ಲ, ಮಧ್ಯದಲ್ಲಿ ನಾನು ಬಂದು ಹೋಗ್ತೀನಿ ಇಲ್ಲಿಗೆ. ಬಟ್ ಜಾಸ್ತಿ ಸಮಯ ಅಲ್ಲೇ ಕಳಿಬೇಕಾಗುತ್ತೆ, ಯಾಕಂದರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ. ಶಿವಮೊಗ್ಗ ತುಂಬ ದೊಡ್ಡ ಊರು, ಜೊತೆಗೆ ಅದು ಕೆಲವು ಊರುಗಳು ತುಂಬ ದೂರ ದೂರ ಇದೆ. ಸೊ ಹೋಗಿ ಬರೋಕ್ಕೆ ಟೈಮ್ ಆಗುತ್ತೆ. ಸೊ I think ಎಷ್ಟು ಟೈಮ್ ಆಗುತ್ತೆ ಅಲ್ಲಿ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ.
ಶಿವರಾಜ್ ಕುಮಾರ್ ಅವರು ನಿಮ್ ಜೊತೆ ಅಲ್ಲೇ ಹೆಚ್ಚಿನ ಸಮಯ ಇರೋದಕ್ಕೆ ಪ್ರಯತ್ನ ಮಾಡ್ತಾರೆ ಹೇಗೆ ಮೇಡಮ್?
ಅದನ್ನು ನೀವು ಅವ್ರನ್ನೇ ಕೇಳಬೇಕು.
ಶಿವಣ್ಣ, ನೀವು ಎಷ್ಟು ಸಪೋರ್ಟಿವ್ ಆಗಿರ್ತೀರಾ ಎಲೆಕ್ಷನ್ಗೆ? ನೀವು ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದೀರಾ ಅಣ್ಣ?
ಅದಕ್ಕೆ ಯಾಕಂದ್ರೆ ಈಗ ಶೂಟಿಂಗ್ ಎಂಡ್ ವರ್ಕ್ ಅವರೇ ಮಾಡ್ತಾರೆ. ನಾನು ಶೂಟಿಂಗ್ ವರ್ಕ್ ಇರ್ಬೋದು, ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡಬೇಕು. ಯಾಕಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇಲ್ಲಾಂದ್ರೆ it won't look nice. ಯಾಕೆ ನಾನು ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗ್ಬೇಕು ನಾನು ಈ ಥರ ಮಾಡ್ತಾ ಇದ್ದೀನಿ. ಇವಾಗ ಅವ್ರು ಮಾಡ್ಬೇಕಾದ್ರೆ ಅದೇ ಥರ ಕ್ಲಾರಿಟಿ ಇರುತ್ತೆ. ಸೊ ಅವ್ರು ಯಾವಾಗ ಅವಾಗ ಹೇಳ್ತಾರೆ, ನಾವು ಅವಾಗ ಅವಾಗ ಅದೇ ಅವ್ರಿಗೆ ಗೊತ್ತು. ಶೂಟಿಂಗ್ ಅಂತ ಬೇಕಾದ್ರೆ ಇದು ಅವ್ರ ಪಾಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು, ಅವ್ರ ಗಂಡನ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು. ಸೊ ಎರಡಕ್ಕೂ ನಾವು ಇದು ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡ್ತೀವಿ ಅಲ್ವಾ?
ನಿರ್ಮಾಪಕರು ಗೀತಕ್ಕನೇ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ಗೆ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲಾನು ಇಲ್ಲಿ ಶೂಟಿಂಗ್ ಸ್ಟಾಪ್ ಮಾಡ್ಕೊಂಡು ಹೋಗ್ಬೋದು.
ಇಲ್ಲ, ಬಟ್ ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್. ಅದ್ರ ಬಗ್ಗೆ ಏನು ಮಾತಾಡೋಣ, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇದೆ.
ನಿಮ್ಗೊಂದಷ್ಟು ಐಡಿಯಾಸ್ ಇರುತ್ತಲ್ಲ ಅಣ್ಣ, ನಾನು ಇಂಥವನ್ನೆಲ್ಲ ಕ್ಯಾಂಪೇನ್ ಕರ್ಕೊಂಡು ಹೋಗ್ಬೋದು ಅಂತ. ಸೊ ಆ ಥರದ್ದು ಏನಾದ್ರು ನೀವು plan?
It's not like that. But ಕರ್ಕೊಂಡು ಹೋಗ್ಬೇಕಂತ ಹೇಳಿ ನೀವು ಆಕ್ಚುಲಿ ಏನ್ ಗೊತ್ತಾ, ಲೈಫ್ ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ಬೇಕು. ಏನು ಅದು, it's not a big thing, it's an election. Yes, we have to face it, we will face it ಅಷ್ಟೇ. ಯಾಕಂದ್ರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ. ಎಲ್ಲರಿಗೂ ಅಷ್ಟೇ, ಭರವಸೆಗಳು ಬೇಕು, ನಾನ್ ಗೆಲ್ತೀನಿ ನಂಬಿಕೆ ಬೇಕು, ಅವೆಲ್ಲ ಮನುಷ್ಯ ಆಗೋದು. ಈಗೆಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಗೆಲ್ತೀನಿ ಅಂತ ಹೋಗೋದಲ್ವಾ? ರೇಸ್ ಹೋಗ್ತಾರೆ, ಎಷ್ಟು ಜನ ಅವ್ರೆಲ್ಲ ಸೋಲ್ತೀನಿ ಅಂತ ಹೋಗ್ತಾರೆ, ಇಲ್ಲ ಅಲ್ವಾ? ಗೆಲ್ತೀನಿ ಅಂತಾನೆ ಹೋಗೋದು. ಯಾರಾದ್ರೆ ಏನು, ಆ ಕಾಲದಲ್ಲಿ ಯಾರು ಬಂದ್ರೆ ಏನು, ಟಕ್ಕದ ಒಬ್ಬ ಸ್ಟ್ರೈಕ್ ಆಗ್ತಾರೆ, ಯಾರು ಗೊತ್ತು? ಎಲ್ಲರೂ ಬಂದು ಎಲ್ಲಾ ಪೊಲಿಟಿಷಿಯನ್ಸ್ ಹಂಗೇನೆ. ಫಸ್ಟ್ ಟೈಮ್ ಬರ್ಬೇಕು ಎಲ್ಲರೂ ಹಂಗೆ ತಾನೆ, ಎರಡು ಸತಿ ಬರ್ಬೇಕು ಹಂಗೆ ತಾನೆ.
ಎಲ್ಲರೂ ಎದ್ದ ತಕ್ಷಣ ಸ್ಟಾರ್ ಆಗಕ್ಕಾಗಲ್ಲ. You to face slow by slow ಆಗುತ್ತೆ. ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡಿರ್ಬೇಕು. ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ, ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ. ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ಲರೂ ಬಂದ್ರು. ಈ ಸತಿ ಗೀತಾ ಹೇಳ್ದಂಗೆ ಶೆಕೆ ಜಾಸ್ತಿ ಇದೆ ಪಾಪ, ಅವ್ರು ಅವ್ರದ್ದು ಒತ್ತಡ ಹೆಂಗಿದೆ ಅಂತ ಶಿವನ್ ಫೋರ್ಸ್ ಫೋರ್ಸ್ ಬಂದ್ಬಿಡ್ಬೋದು ಪಾಪ. ಅವ್ರ ಮನ್ಸಿಗೆ ಹಂಗ ಅನ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಅಲ್ವಾ? ಅವ್ರ ಮನ್ಸಿಗೆ ನೋವು ಕೊಡೋದು ಬೇಡ ಅಂತ ಅಷ್ಟೇ.
ಈ ಸಲ ಮಧು ಬಂಗಾರಪ್ಪ ಅವರು ಅಲ್ಲಿ ಒಂದೊಳ್ಳೆ ಪೋಸ್ಟ್ ಅಲ್ಲಿ ಇರೋದ್ರಿಂದ ಸೊ ಎಷ್ಟು ಪ್ಲಸ್ ಆಗ್ತಾ ಇದೆ ಶಿವಣ್ಣ ನಿಮ್ಗೆ?
ಒಂದು ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಅವ್ರು ಅವ್ರು ಅವ್ರದೇ ಸರ್ಕಾರ ಇದೆ and lot of things are there and ಅವರು ಎಜುಕೇಶನ್ ಸಿಸ್ಟಮ್ ಇರೋದ್ರಿಂದ ಇದ್ರ ಮೂಲಕ ಜಾಸ್ತಿ ಎಜುಕೇಟ್ ಮಾಡೋಕೆ ಒಂದು ಅವಕಾಶ ಆಗುತ್ತೆ. ಅಂದ್ರೆ ಏನು ಏನ್ ಮಾಡಬೇಕು as a student, as a ನಾಗರಿಕರಾಗಿ ಏನ್ ನಾವು ಎಜುಕೇಟ್ ಮಾಡ್ಬೋದು, not only primary school, ಇಡೀ ಇಡೀ ಆ ಒಂದು ಪ್ಲೇಸ್, ಶಿವಮೊಗ್ಗ ಪ್ಲೇಸ್ ಹೆಂಗೆ ಎಜುಕೇಟ್ ಒಂದು ಚಾನ್ಸಸ್ ಇದೆ. Let see, I think lot of hope.
ಅಕ್ಕ ಅಕ್ಕನ ಒಂದು ಕ್ವಶನ್. ಚುನಾವಣೆ ವಿಚಾರದಲ್ಲಿ ಅವರು ಮ್ಯಾಸಿವ್ ಅಂದ್ರೆ ಎಂತೆಂಥದ್ದೋ ಜಾದುಗಳನ್ನ ಮಾಡಿದವರು. ನೀವು ಅವರಿಂದ ಕಲ್ತಿದ್ದು ಈ ಚುನಾವಣಾ ಕಣದ ವಿಚಾರದಲ್ಲಿ ಅದನ್ನೇನಾದ್ರೂ ಅಳವಡಿಸ್ಕೊಂಡು, ಅಥವಾ ನಾನು ಇದನ್ನ ತುಂಬಾ ಪಾಲಿಸ್ತೀನಿ, ಇದನ್ನ ಅವ್ರು ಈ ಫಾರ್ಮುಲಾದಲ್ಲಿ ವರ್ಕ್ ಆಗಿದ್ದಕ್ಕೆ ಅವ್ರು ಕ್ಲಿಕ್ ಆಗಿದ್ದು ಅನ್ನೋ ಯಾವ್ದಾದ್ರು ಒಂದು ಟ್ರಿಕ್ಸ್ ಇದೆಯಾ?
ಇಲ್ಲ, ಟ್ರಿಕ್ಸ್ ಅಂತ ಏನಿಲ್ಲ. ನಮ್ಮ ತಂದೆ ಏನು ವರ್ಕ್ ಮಾಡ್ಕೊಂಡು ಬಂದಿದ್ರು, ಆ್ಯಕ್ಚುಲಿ ಅವರು ಫಸ್ಟ್ ಎಮ್ ಎಲ್ ಎ ಆಗಿದ್ದು ನನಗೆ ಎರಡು ವರ್ಷ ಇದ್ದಾಗ. ಸೊ ನನಗೆ ನೆನಪಿರ್ಬೇಕಾದ್ರಿಂದ ಅವ್ರು ಇದೇ ಕೆಲಸಗಳು ಸೋಷಿಯಲ್ ವರ್ಕ್ ಮಾಡಿಕೊಂಡೇ ಬಂದಿದ್ದಾರೆ ಅವರು. ಸೊ ನನಗೆ ಅದರಲ್ಲಿ ಟ್ರಿಕ್ ಅಂತ ಏನಿಲ್ಲ. ಅವ್ರು ಏನೇ ಮಾಡಿದ್ರು ಹಾರ್ಟಿಂದ ಮಾಡ್ತಾಯಿದ್ರು ಅವರು. ಆಮೇಲೆ ಎಲ್ಲ ಜನ ಬಳಕೆ ಜಾಸ್ತಿ, ಎಲ್ಲೋ ಒಬ್ಬರು ಉಳ್ತಾ ಇರ್ತಾರೆ, ಕಾರಲ್ಲಿ ಹೋಗ್ತಾ ಇರ್ತೀವಿ, ಒಬ್ಬರೇ ಇದ್ರೂ ಅವ್ರ ಹೆಸರು ಕರೆದು ಕರೆದು ಮಾತಾಡಿಸಿ ಮುಂದೆ ಹೋಗ್ತಾ ಇದ್ರು ಅವರು. ಸೊ ಆ ಸಿಂಪ್ಲಿಸಿಟಿ ಅವ್ರದ್ದು ಎಲ್ಲನೂ ಹಾಗೇನೆ ನಮಗೆ ಬೆಳೀತಾ ಅದೇ ನಮ್ಮ ತಾಯಿ ತಂದೆ ಇಬ್ರಿಗೂ ಅದೇ ಬಂದಿದೆ ಮನೇಲಿ ಎಲ್ಲರಿಗೂ. ಸೊ ನಮ್ಮ ತಂದೆನ ಫಾಲೋ ಅಂತಿಲ್ಲ, ನನಗೆ ನನಗೆ ಯಾವ ಥರ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ ನಾವು, ಎಲ್ಲ ಅವ್ರದ್ದು ಗುಣಗಳನ್ನ ತಗೊಂಡಿದ್ದೀವಿ. ಸೊ ಎಲ್ಲದೂ ಒಳ್ಳೆಯ ಗುಣಗಳೇ ಇದ್ದಿದ್ರಿಂದ ಆಮೇಲೆ ಜನರಿಗೆ ಹೆಲ್ಪ್ ಮಾಡೋದಿರಲಿ, ಕೆಲಸ ಮಾಡೋದಿರಲಿ, ಮನೇಲೂ ಅಷ್ಟೇ ನಮಗೆಲ್ಲ ಎಷ್ಟೊಂದು ಟೈಮ್ ಕೊಡ್ತಾಯಿದ್ರು ಅವರು. ಇದರಿಂದ ಅವ್ರು ಯಾವಾಗಲೂ ನಮ್ಮೊಳಗೆ ಇರ್ತಾರೆ ಅಂತ ನಾನು.
ಒಳ್ಳೇದಾಗ್ಲಿ, thank you.